ಹೆಚ್ಚು ನಡೀತಾ ಇದೆ ನೋಡ್ರಿ. ಬಸವಣ್ಣಿನ ಕಂಡರೆ ಬಡಿಯವರು, ಹಿಂಸಕೊಳ್ಳವರು ನಿತ್ತಲು ಬಸವಣ್ಣಿನ ಕೊಂದು ತಿನ್ನುವಂತ ದಿನಮಾನಗಳಿದಾವ ನೋಡ್ರಿ. ಬಸವಣ್ಣಿನ ಸಗಣಿಯನ್ನು ಹಣಕ್ಕಾಗಿ ತಕಡಿ ಒಳಗ ಇಟ್ಟು ತೂಕವನ್ನು ಮಾರಾಟ ಮಾಡುವಂತ ದಿನಮಾನಗಳಿದಾವ ನೋಡ್ರಿ. ಎಂಟು ಎತ್ತು ಕಟ್ಟಿ ಬಾಳೆ ಮಾಡುವಂತ ಮಾನವ ಕುಂಟಿ ಎತ್ತು ಕಟ್ಟಿ ಕೈಲೆ ಬೇಲೆ ಕತ್ತಿ ತಿನ್ನುವಂತ ಕಾಲ ಬಂದೈತಿ ನೋಡ್ರಿ. ಉತ್ತರ ಕರ್ನಾಟಕದಿಂದ ದಕ್ಷಿಣ ಕನ್ನಡವರೆಗೆ ಮೋಟ್ರ ಗಾಡಿಗಳಿಂದಲೇ ಹುಟ್ಟು ಸಾವು ಕಾಣುವಂತ ದಿನಮಾನಗಳಿದಾವ ನೋಡ್ರಿ. ಮೋಟರ ಗಾಡಿಗಳ ಆಟವೇನಯ್ಯ ಪಾಠವೇನು ಯಮಗೊಂಡ ಕಾಲಕ್ಕೆ. ದಿನನಿತ್ಯ ದುರುಸಾವುಗಳು ಹತ್ರದಲ್ಲಿ ಕಾಣುವಂತ ದಿನಮಾನಗಳ ಕಾದು ಕುಂತಾವ ನೋಡ್ರಿ. ತಂದೆ ತಾಯಿ ಸೇವೆ ಮಾಡ್ರಿ. ತಂದೆ ತಾಯಿ ಸೇವೆ ಮಾಡಿದರೆ ಬಂದಂತ ಕರ್ಮಾದಿಗಳೆಲ್ಲ ದೂರ ನೋಡ್ರಿ. ಈಗಿನ ಕಾಲಮಾನದಲ್ಲಿ ತಂದೆ ತಾಯಿಗೆ ಬೆಲೆ ಇಲ್ಲದಂತ ಕಾಲ ಬಂದೈತೆ ನೋಡ್ರಿ. ತಂದೆ ತಾಯಿಗೆ ಬೆಲೆ ಇಲ್ಲದಂತ ಮಾನವ ಕಾಗಿ ಕೋಳಿಕ್ಕಿಂತಲೂ ಕಡಿಯಯ್ಯ ಅಂತ ಹೇಳಿದಾರ ನೋಡ್ರಿ. ಕಲಿಯುಗ ದಿನಮಾನಗಳಲ್ಲಿ ಸರ್ವಜ್ಞ ಮೂರ್ತಿಗಳು ಹೇಳಿದಂತ ವಚನಗಳು ಈ ರೀತಿ ಇದಾವ ನೋಡ್ರಿ. ಓತಿನ ಕೊರಳಲ್ಲಿ ಮಲಿ ಇದ್ದರೇನೋ, ಬಚ್ಚಲ ನೀರು ತಿಳಿಯಿದ್ದರೇನಯ್ಯ. ಓತಿನ ಕೊರಳಲ್ಲಿ ಮಲಿ ಇದ್ದರೇನೋ, ಬಚ್ಚಲ ನೀರು ತಿಳಿಯಿದ್ದರೇನು, ಉಣಲಾರ್ದ ಎಷ್ಟಿದ್ದರೇನಯ್ಯ. ನಿತ್ಯಲು ಶಿವನ ಒಳಗ ಭಂಗ ಕಟ್ಟುವಂತ ಸರ್ವಜ್ಞ ವಚನಗಳು ಈ ರೀತಿ ಇದಾವ ನೋಡ್ರಿ. ಕಲಿಯುಗ ದಿನಮಾನಗಳಲ್ಲಿ ಕಾಲಮಾನ ಕೆಟ್ಟು ಕರವಾಗಿ ಕೆಟ್ಟು ಕುಣ್ಯಾಕತ್ತೈತಿ, ಕುಲವೆಲ್ಲ ಒಂದಾಗಿ ಹೋಗಾಕತ್ತೈತಿ ನೋಡ್ರಿ. ಅತ್ತಿ ಮಾತು ಎಂದಾಗಬೇಕು, ಸೊಸೆ ಮಾತು ಮುಂದಾಗುವಂತ ದಿನಮಾನಗಳಿದಾವ ನೋಡ್ರಿ. ಜಗಜ್ಯೋತಿ ಬಸವಣ್ಣವರು ಹೇಳಿದಂತ ವಚನಗಳು ಈ ರೀತಿ ಇದಾವ ನೋಡ್ರಪ್ಪ. ಕಲಬೇಡ ಕೊಲಬೇಡ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲಬೇಡ. ಇದೆ ಅಂತರಂಗದ ಸುದ್ದಿ, ಇದೆ ಬಹಿರಂಗದ ಸುದ್ದಿ. ಕೂಡಲ ಸಂಗಮ ದೇವ ಚನ್ನಮಲ್ಲಿಕಾರ್ಜುನ. ಕಲಿಯುಗ ದಿನಮಾನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಳೆಗಾಲ ಬೆಳೆಗಾಲ ಈ ರೀತಿ ಬಂದೈತೆ ನೋಡ್ರಿ. ಮುಂಗಾರಿ ಪೀಕೋ ಆರನೇ, ಹಿಂಗಾರಿ ಪೀಕೋ ಹತ್ತನೇ, ಗಾಳಿ ಹದ್ನಾಲ್ಕನೇ ಐತಿ ನೋಡ್ರಿ. ದಾನ ಧರ್ಮ ಭಕ್ತಿ ಭಾವನ ತಿಳ್ಕೊಂಡು ಹೋದರೆ ನಮಗೆ ಮೋಕ್ಷದ ದಾರಿ ಸಿಗ್ತೈತಿ ನೋಡ್ರಿ. ಹಣ ಇದ್ದವನ ಮಾತು ಮುಂದಾಗಬೇಕು, ಹಣ ಇದ್ದವನ ಮಾತು ಮುಂದಾಗಬೇಕು, ಗುಣ ಇದ್ದವನ ಮಾತು ಎಂದ ಬೀಳಬೇಕನ್ನುವಂತ ಕಾಲ ಬಂದೈತಿ ನೋಡ್ರಿ. ಓಂ ನಮ ಶಿವಾಯ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ. ಪಂಡ್ರಾಪುರಿಗೆ ಹೋಗಿ ಪಾಂಡುರಂಗನ ದರ್ಶನ ಮಾಡಿದರೆ ಪಂಡ್ರಾಪುರದಲ್ಲಿದ್ದಂತ ಪರಮಾತ್ಮ ಭೇಟಿ ಆಗೋದಿಲ್ರಿ.